ರಕ್ಷಣಾ ದೃಷ್ಟಿಯಿಂದ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ವ್ಯವಸ್ಥೆ ಬಂತು, ರಫಾಲ್ ಯುದ್ಧ ವಿಮಾನಗಳು ಬಂದವು, ಚಿನೂಕ್ ಹೆಲಿಕಾಪ್ಟರ್ಗಳು ಬಂದವು, ಈಗ ಅಪಾಚೆನೂ ಬಂತು. ಭಾರತೀಯ ಭೂಸೇನೆಗೆ ಬೇಕಾಗಿದ್ದಂಥ ಆರು ಅಪಾಚೆ ಹೆಲಿಕಾಪ್ಟರ್ಗಳ ಪೈಕಿ ಮೂರು ಹೆಲಿಕಾಪ್ಟರ್ಗಳು ಡೆಲಿವರಿ ಆದವು. ಏರ್ಫೋರ್ಸ್ ಹತ್ರ ಇದ್ದಾವೆ, ಇಪ್ಪತ್ತೆರಡು ಇದ್ದಾವೆ. ಆರ್ಮಿಗೆ ಬೇಕಾಗಿದ್ವು, ಅಮೇರಿಕದಲ್ಲಿ ತಯಾರಾಗ್ತವೆ ಬೋಯಿಂಗ್ ಕಂಪನಿ ಹೆಲಿಕಾಪ್ಟರ್ಗಳು. Light combat heli heli light combat ಹೆಲಿಕಾಪ್ಟರ್ಗಳು ಅಂತ ಕರೀತಾರೆ ಇವುಗಳನ್ನು. ತುಂಬ ಕ್ಲೋಸ್ ಕಾಂಬ್ಯಾಟ್ಗಳಲ್ಲಿ ಯುದ್ಧದ ಸ್ವರೂಪನೇ ಬದಲು ಮಾಡಿಬಿಡ್ತವೆ. ಅಂಥ ಹೆಲಿಕಾಪ್ಟರ್ ಭಾರತದ ಭೂಸೇನೆಗೆ ಅವಶ್ಯಕತೆ ಇತ್ತು. ಐದು ಸಾವಿರದ ಆರುನೂರ ತೊಂಬತ್ತೊಂದು ಕೋಟಿ ರೂಪಾಯಿಯ ಆರ್ಡರನ್ನು ಭಾರತ ಪ್ಲೇಸ್ ಮಾಡಿತ್ತು. ಸ್ವಲ್ಪ ಲೇಟ್ ಆಯಿತು ಡೆಲಿವರಿ ಡೆಲಿವರಿ ಬರೋದಿದು. ಎರಡು ಸಾವಿರದ ಇಪ್ಪತ್ತರಲ್ಲಿ ಆದಂಥ ಒಪ್ಪಂದ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡೆಲಿವರಿ ಕೊಡಬೇಕಾಗಿತ್ತು. ಇವರು ಏನೇನೋ ಕಾರಣ ಮಾಡಿ ಒಂದು ವರ್ಷ ಒಂದು ತಿಂಗಳು ಲೇಟ್ ಆಯಿತು. ಬಂದು ಅಂತೂ ಇಂತು Apache A H sixty four A Guardian ಹೆಲಿಕಾಪ್ಟರ್ಗಳು, light combat helicopter ಅಂತ ಕರೀತಾರೆ ಇವುಗಳನ್ನು. ಭಾರತಕ್ಕೆ ಈ ಹೆಲಿಕಾಪ್ಟರ್ಗಳ ಅವಶ್ಯಕತೆ ಇದೆ ಅಂತ ಗೊತ್ತಾಗಿದ್ದು ಅನಿಸಿದ್ದು ಕಾರ್ಗಿಲ್ ಯುದ್ಧ ಆದಾಗ. ಕಾರ್ಗಿಲ್ ಯುದ್ಧ ಆದಾಗ ಭಾರತದ ಹತ್ರ ಈ ಹೆಲಿಕಾಪ್ಟರ್ಗಳು ಇದ್ದಿದ್ರೆ ನಾವು ಐನೂರ ಎಪ್ಪತ್ತು ಯೋಧರ ಬಲಿದಾನ ಮಾಡಬೇಕಾಗಿರಲಿಲ್ಲ. ನೋಡಿ, ಈಗಿನ ಕಾಲದಲ್ಲಿ ಬರ್ತಾ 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 ಯುದ್ಧ ಅನ್ನುವಂಥದ್ದು ಅದೆಷ್ಟು ಟೆಕ್ನಾಲಜಿ ಬೇಸ್ಡ್ ಆಗ್ತಾ ಇದೆ ಅನ್ನೋದಕ್ಕೆ ಉದಾಹರಣೆ ಇದು. ಆಪರೇಷನ್ ಸಿಂಧೂರದಂಥ ಆಪರೇಷನ್ನನ್ನು ಇಪ್ಪತ್ತು ವರ್ಷಗಳ ಹಿಂದೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಆವಾಗ ಒಂದು ಆಪರೇಷನ್ ಅಂದರೆ ಒಂದು ಸೇನೆ ಇನ್ನೊಂದು ಸೇನೆಯ ಗಡಿಯನ್ನು ದಾಟಿ ಒಳಗೆ ಹೋಗ್ಬೇಕು, ನುಗ್ಗಬೇಕು, ಹೊಡಿಬೇಕು, ಹೊಡೆಸ್ಕೋಬೇಕು, ಸಾಯ್ತಾರೆ. ಈಗ ಹಂಗಲ್ಲ. ಭಾರತದ ಒಂದೇ ಒಂದು ಯುದ್ಧ ವಿಮಾನ ಪಾಕಿಸ್ತಾನದ ಏನು ಏರಲ್ಲಿ ಪ್ರವೇಶ ಮಾಡಲಿಲ್ಲ, ಪಾಕಿಸ್ತಾನದ ವಾಯುಗಡಿಯಲ್ಲಿ ಪ್ರವೇಶನೇ ಮಾಡಲಿಲ್ಲ. ನಮ್ಮ ಭಾಗದಲ್ಲಿ ನಾವು ಆಕಾಶದೆತ್ತರ ಹಾರಿದ್ವಿ, ಅವರ ಟಾರ್ಗೆಟ್ಗಳು ಕ್ಲಿಯರ್ ಆಗಿದ್ವು, ಅಲ್ಲಿಂದ ಹೊಡೆದಾಕಿದ್ರಷ್ಟೆ. ಯುದ್ಧದ ಸ್ವರೂಪ ಇದು. ಭವಿಷ್ಯದ ಯುದ್ಧಗಳೆಲ್ಲ ಹಿಂಗೆ ಇರ್ತವೆ. ರಷ್ಯಾ ಯುಕ್ರೇನ್ ಯುದ್ಧ, ರಷ್ಯಾದವ್ರಿಗೆ ಯುಕ್ರೇನಿನ ಭೂಮಿಯನ್ನು ಪಡೆಯೋ ಅವಶ್ಯಕತೆ ಇದೆ, ಅವರು ಅವ್ರ ಒಳಗೆ ಹೋಗ್ತಾರೆ. ಯುಕ್ರೇನ್ ಯಾವತ್ತೂ ರಷ್ಯಾ ಒಳಗೆ ಹೋಗಲಿಲ್ಲ, ಸೈನಿಕರನ್ನು ನುಗ್ಗಿಸ್ಲಿಲ್ಲ, ಟ್ಯಾಂಕರ್ಗಳನ್ನು ನುಗ್ಗಿಸ್ಲಿಲ್ಲ, ಒಳಗೆ ಕುತ್ಕೊಂಡೇ ಹೊಡೆಯೋದಷ್ಟೇ. ಇರಾನ್ ಇಸ್ರೇಲ್ ಯುದ್ಧವನ್ನು ನೋಡಿದ್ವಿ, ಇರಾನಿನ ಮೇಲೆ ಅಮೆರಿಕ ನಡೆಸಿದ ದಾಳಿಯನ್ನು ನೋಡಿದ್ವಿ. ಆಕಾಶದಲ್ಲೇ ಎಲ್ಲ, ಆಕಾಶದಲ್ಲೇ ಎಲ್ಲ. ಇಂಥ ಸಂದರ್ಭದಲ್ಲಿ ಸಿ ಹೆಲಿಕಾಪ್ಟರ್ಗಳ ಸ್ಪೆಷಾಲಿಟಿ ಏನಂದರೆ, ಬೆಟ್ಟ ಗುಡ್ಡ ಕೊರಕಲು ಪ್ರದೇಶಗಳಲ್ಲಿ ಶತ್ರು ಅಡಗಿಕೊಂಡಿದ್ದಾಗ ಗುರಿ ಇಟ್ಟು ಹೊಡೆಯಬಲ್ಲವು.
ಇದರದು ಕೆಳಗೆ ಗನ್ ಇರುತ್ತಲ್ಲ, ಒಂದು ನಿಮಿಷಕ್ಕೆ ಆರುನೂರು ಗುಂಡುಗಳನ್ನು ಹಾರಿಸುತ್ತದು. ಒಂದು ನಿಮಿಷಕ್ಕೆ ಆರುನೂರು ಗುಂಡು ಹಾರಿಸುತ್ತೆ. ಇದರ ಬಂದೂಕಿನ ಸೆನ್ಸಾರು, ಗನ್ನಿನ ಸೆನ್ಸಾರು ಪೈಲಟ್ ಹೆಲಿ ಇದೇನು ಹೆಲ್ಮೆಟ್ಟಿಗೆ ಅಟ್ಯಾಚ್ ಆಗಿರುತ್ತೆ ಸೆನ್ಸಾರ್. ನೋಡಿ, ಅದು ಮುಂದೆ ತಿರುಗ್ತಾ ಇರೋದು ನೋಡ್ತಿದ್ದೀರಲ್ಲ, ಪೈಲಟ್ ಯಾವ ಕಡೆ ತಿರುಗ್ತಾರೋ ಆ ಕಡೆ ಅದು ತಿರುಗ್ತಾ ಇರುತ್ತೆ, ಆ ಕಡೆ ಸ್ಕ್ಯಾನ್ ಮಾಡುತ್ತದು, ಅಲ್ಲಿ ಗುಂಡು ಹೊಡೆಯುತ್ತೆ. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಒಂದು ಡಿಟೇಲ್ಡ್ ರಿಪೋರ್ಟ್ ತಯಾರಾಯಿತು, ಭಾರತ ಏನು ಎಡವಟ್ಟು ಮಾಡ್ಕಂತು, ಅದರಲ್ಲಿ ಒಳಗಡೆ ಶತ್ರು ಬಂದು ಕೂತ್ಕೊಂಡಿದ್ದು ಯಾಕೆ ಗೊತ್ತಾಗಲಿಲ್ಲ ನಮಗೆ ಅನ್ನೋದರಿಂದ ಹಿಡಿದು ಅಷ್ಟೊಂದು ಬಿಸಿ ರಕ್ತದ ಯುವಕ ಸೈನಿಕರು, ಸೇನಾಧಿಕಾರಿಗಳ ಪ್ರಾಣ ಯಾಕೆ ಹೋಯಿತು ಅನ್ನೋದರ ತನಕ ಡಿಟೇಲ್ಡಾಗಿ ರಿಪೋರ್ಟ್ ಇತ್ತು ಅದರಲ್ಲಿ. ಅದರಲ್ಲಿದ್ದದ್ದು ಒಂದು ಈ ರೀತಿಯಾದ ಹೆಲಿಕಾಪ್ಟರ್ ಇರಬೇಕಾಗಿತ್ತು ಭಾರತದ ಹತ್ರ ಅಂತ. ಆಮೇಲೆ ಎಚ್ ಎ ಎಲ್ನವ್ರಿಗೊಂದು ಟಾಸ್ಕ್ ಕೊಡ್ತು ಭಾರತ ಸರ್ಕಾರ, ಅವರು ಒಂದು ಹೆಲಿಕಾಪ್ಟರ್ ಮಾಡಿದ್ರು, ಪ್ರಚಂಡ ಅಂತ ಅದರ ಹೆಸರು. ಪ್ರಚಂಡ ನೋಡೋದಕ್ಕೆ ಹಿಂಗೆ ಇದೆ, ಬಟ್ ಅಪಾಚೆದ್ದು next level capability. Prachanda helicopter ಕೂಡ ಲೈಟ್ ಕಾಂಬ್ಯಾಟ್ ಹೆಲಿಕಾಪ್ಟರ್. ಅದನ್ನು ನೋಡ್ಬೇಕು ನೀವು ಹಾರೋದನ್ನು, ಎರಡು ಕಣ್ಣು ಸಾಲದು ಅಂತಾರಲ್ಲ, ಹಂಗಿದೆ ಆ ಪ್ರಚಂಡ. ಹೆಚ್ಚು ಕಡಿಮೆ ಇದೇ ರೀತಿಯಲ್ಲಿದೆ ನೋಡೋದಕ್ಕೆ, ಎಚ್ ಎ ಎಲ್ನವ್ರು ತಯಾರು ಮಾಡಿರೋದು. ಈಗ ಅಪಾಚೆ ಕೂಡ ಬಂತು. ಐದು ಸಾವಿರದ ಆರುನೂರ ತೊಂಬತ್ತೊಂದು ಕೋಟಿಗೆ ಆರು ಅಪಾಚೆ ಖರೀದಿಗೆ ಅಗ್ರಿಮೆಂಟ್ ಆಗಿತ್ತು. ಕಳೆದ ವರ್ಷ ಜೂನ್ನಲ್ಲೇ ಇವು ಬರಬೇಕಾಗಿತ್ತು, ಇವತ್ತು ಬಂದು ಇಳಿದಿದ್ದಾವೆ. ಅಮೆರಿಕದಿಂದ ಇನ್ನೊಂದು ಅಂದರೆ ಕಾರ್ಗೋ ಏರ್ಕ್ರಾಫ್ಟ್ನಲ್ಲಿ ಹಾಕಿಕೊಂಡು ಬಂದು ಇವುಗಳನ್ನು ಡೆಲಿವರಿ ಕೊಟ್ಟರು. ಮೂರು, ಇನ್ನು ಮೂರು ಬರಬೇಕು. ಬೋಯಿಂಗ್ ಕಂಪನಿ ನಿರ್ಮಾಣ ಮಾಡುತ್ತೆ. ಹಾರಾಡುವ ಟ್ಯಾಂಕರ್ ಅಂತ ಕರೀತಾರೆ ಇದನ್ನು. ಮುಂಭಾಗದ ಕಾಕ್ಪಿಟ್ನಲ್ಲಿ ಗನ್ ಇರುತ್ತೆ, ಹಿಂದೆ ಪೈಲಟ್ಗೆ ಸೀಟ್ಗಳಿರ್ತವೆ. M two thirty chain gun ಇದೆ. ಒಂದು ನಿಮಿಷಕ್ಕೆ ಆರುನೂರು ಗುಂಡು ಹಾರಿಸುತ್ತೆ. ಪೈಲಟ್ ಯಾವ ದಿಕ್ಕಿಗೆ ನೋಡ್ತಾನೋ ಆ ದಿಕ್ಕಿಗೆ ಗನ್ ತಿರುಗಿಕೊಳ್ಳುತ್ತೆ. ಒಂದೇ ಸಲಕ್ಕೆ ಮುನ್ನೂರು ಟಾರ್ಗೆಟ್ಗಳನ್ನು ಗುರುತಿಸಿ ಗುರಿ ಇಟ್ಟು ಹೊಡೆಯಬಲ್ಲಂಥ ಶಕ್ತಿ ಇದಕ್ಕಿದೆ. ಅತ್ಯಾಧುನಿಕ ನ್ಯಾವಿಗೇಷನ್ ಇದೆ, ನಿಖರ ದಾಳಿ ಮಾಡುತ್ತೆ, ರಾತ್ರಿ ಆಪರೇಷನ್ಗೆ ಹೇಳಿ ಮಾಡಿಸಿದಂಗಿದೆ. ಹೆಲ್ಮೆಟ್ಗಳ ಸೆನ್ಸಾರಿಗೆ ಲಿಂಕ್ ಆಗಿರ್ತವೆ, ಅದು ಇನ್ನಷ್ಟು ಇದರ ಶಕ್ತಿಯನ್ನು ವರ್ಧಿಸುತ್ತೆ. ಏರ್ಫೋರ್ಸ್ ಹತ್ರ ಈಗ ಆಲ್ರೆಡಿ ಇಪ್ಪತ್ತೆರಡು ಇದ್ದಾವೆ. ಭೂಸೇನೆ ಇದನ್ನು ಕೇಳಿತ್ತು. ಜೋಧ್ಪುರದಲ್ಲಿ ಇದರ ಸ್ಕ್ವಾಡ್ರನ್ ಇರುತ್ತೆ. ಆರು ಅಪಾಚೆಗಳು ಜೋಧ್ಪುರದಲ್ಲಿ ಲ್ಯಾಂಡ್ ಆಗಿರ್ತವೆ. ಅದರ ಸ್ಕ್ವಾಡ್ರನ್ ಜೋಧ್ಪುರದಲ್ಲಿರುತ್ತೆ, ಪಾಕಿಸ್ತಾನದ ಬಾರ್ಡರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.